Hi, ನಮಸ್ಕಾರ, welcome back to the channel. ಇವತ್ತು ರಾಮನವಮಿ. ಸೊ ರಾಮನವಮಿ ಹಬ್ಬಕ್ಕೆ ನಾವು ಇವತ್ತು ಮಕ್ಕಳನ್ನ ಸ್ಪೆಷಲ್ ಆಗಿ ರೆಡಿ ಮಾಡಿಸಿ ಅಂತೂ ಸರ್ಕಸ್ ಮಾಡಿ ಒಂದಷ್ಟು ಫೋಟೋಸ್ ತೆಗೆದ್ವಿ, ಹಾಗೆ ಒಂದೆರಡು ವೀಡಿಯೋಸ್ ಕೂಡ ಮಾಡಿದ್ದೀವಿ. ಹಾಗೆ ಅವರಿದ್ದು ರಾಮನವಮಿಯ ವಿಶಸ್ಸನ್ನು ತಿಳಿಸೋಕ್ಕೋಸ್ಕರ ಇವತ್ತೇ ನಾವು ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಸೊ ಅದನ್ನು ಆ್ಯಕ್ಚುಲಿ ಆಮೇಲೆ ಫ್ಲ್ಯಾಶ್ ಆಯಿತು, ನೆನ್ನೆನೇ ಮಾಡ್ಕೊಂಡಿದ್ರೆ ಇವತ್ತು ಅದನ್ನು ಪೋಸ್ಟ್ ಮಾಡೋಕ್ಕೆ ಬರ್ತಿತ್ತು ಅಂತೇಳಿ. ಸೊ ಇವತ್ತು ಊಟ ಎಲ್ಲ ಆದಮೇಲೆ ಒಂದು ಮೂರುವರೆ ಹಾಗೆ ನಾವು ವಿಷಯನ ಪೋಸ್ಟ್ ಮಾಡಿದ್ದಾಯಿತು. ಹಾಗೆ ಅಮ್ಮ ಆ್ಯಸ್ ಯೂಶುವಲ್ ಪಾನಕ ಕೋಸಂಬರಿ ಅದನ್ನೆಲ್ಲ ಮಾಡಿದರು, ಅದನ್ನೆಲ್ಲ ಊಟ ಮಾಡಿದ್ದಾಯಿತು. ಹಾಗೆ ಮಕ್ಕಳನ್ನ ಏನಾದಕ್ಕಾರು ರೆಡಿ ಮಾಡೋದು ಅಂದರೆ ಅದೊಂದು ದೊಡ್ಡ ಸರ್ಕಸೇ ಸರಿ. ಅದರಲ್ಲೂ ಇಬ್ಬರು ಮಕ್ಕಳಿರುವಾಗ ಒಬ್ರು ಮಾಡಿದ ಹಾಗೆ ಒಬ್ರಿಗೆ ಮಾಡು ಅಂತ ಕೇಳ್ತಾ ಇರ್ತಾರೆ. ಸೊ ಮತ್ತೆ ಇಲ್ಲಿ ತುಂಬ ಸೆಕೆನೂ ಇರೋದ್ರಿಂದ ಅವರು ನಮಗೆ ಅಷ್ಟೊಂದು ಸಹಕಾರ ಕೊಟ್ಟಿದ್ದೆ ದೊಡ್ಡದು ಅಂತ ಹೇಳ್ತೀನಿ. ಹಾಗೆ ನಿಂತ್ಕೊಳ್ಳಿ, ಹೀಗೆ ನಿಂತ್ಕೊಳ್ಳಿ, ಒಂದೇ ಎರಡು ಸುಮಾರು ಪೋಸಸ್ ನಾವು ಕೂಡ ಹೇಳಿದ್ದಾಯಿತು. ಸೊ ಮಕ್ಕಳನ್ನ ಈ ರೀತಿಯಾಗಿ ಮಾಡಿದ್ದು ನಮಗೂ ಒಂಥರ ಖುಷಿ ಕೊಡ್ತು, ಒಂಥರ ಡಿಫ್ರೆಂಟ್ ಫೀಲ್ ಅಂತ ಹೇಳ್ಬೋದು. ಅದೊಂದು ಮೆಮೊರಿ ರೀತಿ ಇರುತ್ತಲ್ಲ, ಹಾಗಾಗಿ ಇವಾಗ ನೋಡ್ಕೊಂಡು ಬರೋಣ ನಾವು ಹೇಗೆ ಮಾಡಿದ್ದೀವಿ ಮಕ್ಕಳನ್ನ, ಹೇಗೆ ರೆಡಿ ಮಾಡಿದ್ವಿ ಅಂತೆಲ್ಲ ಇವಾಗ ನೋಡ್ಕೊಂಡು ಬರೋಣ ಬನ್ನಿ.
ಇದು ರಾಮನವಮಿ ದಿವಸ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು ನಂದು. ಹಾಗೆ ಟೆರೆಸ್ ಮೇಲೆ ನಿನ್ನೆ ರಾತ್ರಿ ಬಟ್ಟೆಯನ್ನೆಲ್ಲ ಒಣಗಾಕಿದ್ದೆ, ಅದನ್ನೆಲ್ಲ ತೆಕ್ಕೊಂಡು ಬರೋಣ ಒಣಗಿರೋದನ್ನು ಅಂತ ಬಂದೆ. ಹಾಗೆ ಎರಡು ಟಾಪ್ಸನ್ನು ನಾನಿಲ್ಲಿ ಹ್ಯಾಂಡ್ ವಾಶನ್ನೇ ಮಾಡಿಕೊಂಡೆ. ಯೂಶ್ವಲಿ ಇಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಎರಡು ಮೂರು ದಿವಸದ ಬಟ್ಟೆಯನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಆಮೇಲೆ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ಆವಾಗ ಜಾಸ್ತಿ ಬಟ್ಟೆ ಬರುತ್ತಲ್ವ, ಒಟ್ಟಿಗೆ ಡ್ರೈ ಆಗುತ್ತೆ ಅಂತ ಹೇಳಿ. ಆದರೆ ಏನಾಗುತ್ತೆ, ಕೆಲವೊಂದು ಟಾಪ್ಸ್ಗಳು ನಮಗೆ ಬೇಕು, ಅರ್ಜೆಂಟ್ ಇದೆ ಅಂತ ಆದಾಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಸೊ that hand wash ಮಾಡಿದ ಖುಷಿನೂ ಸಿಗತ್ತೆ ಅಂತ ಹೇಳಿ. ಇತ್ತೀಚೆಗಂತೂ ಹ್ಯಾಂಡ್ ವಾಶ್ ಮಾಡೋದು ಬಿಟ್ಟೇ ಹೋಗಿದೆ. ಮುಂಚೆ ಎಲ್ಲ ವಾಷಿಂಗ್ ಮಿಷಿನ್ ಬರೋಕ್ಕಿಂತ ಮುಂಚೆ ನಾನು ಹ್ಯಾಂಡ್ ವಾಶೇ ಮಾಡ್ತಿದ್ದಿದ್ದು. ಆದರೆ ಏನು ಅಂದರೆ ಇವಾಗಲೂ ಹ್ಯಾಂಡ್ ವಾಶ್ ಮಾಡೋಕ್ಕೆ ನನಗೆ ಇಷ್ಟನೇ. ಬಟ್ ಒಂದು ವಾಶ್ ಮಾಡೋದಕ್ಕೆ ಒಂದು ಕಲ್ಲಿರುತ್ತಲ್ಲ, ಆ ರೀತಿಯಾದ ಕಲ್ಲುಗಳಿದ್ರೆ ಆರಾಮಾಗತ್ತೆ. ತುಂಬ ಕಡೆ ಏನಾಗುತ್ತೆ ಅಂದರೆ ಬಾತ್ರೂಮಲ್ಲೂ ಕೂಡ ಟೈಲ್ಸೇ ಇರೋದ್ರಿಂದ ಬಟ್ಟೆ ಕ್ಲೀನ್ ಆಯಿತಾ ಇಲ್ವಾ ಅಂತಹ ಡೌಟ್ ಬರ್ತಾ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಹ್ಯಾಂಡ್ ವಾಶ್ ಮಾಡೋದು ಕೆಲವೇ ಬಟ್ಟೆಗಳನ್ನು ಮಾತ್ರ, ಇನ್ನು ಉಳಿದಂತೆ ಎಲ್ಲ ಬಟ್ಟೆಗಳನ್ನು ವಾಷಿಂಗ್ ಮಷಿನ್ಗೆ ಹಾಕೋದು ರೂಢಿ ಆಗಿಬಿಟ್ಟಿದೆ. ಹಾಗೆ ನಾನಿಲ್ಲಿ ಎಲ್ಲರ ಬಟ್ಟೆಗಳನ್ನು ಸಾಧ್ಯವಾದಷ್ಟು ಮಡಚಿ ಇಡ್ತಾ ಇದ್ದೀನಿ. ಲಾಂಡ್ರಿಲಿ ಒಂಥರ ಎಷ್ಟು ಬಟ್ಟೆಗಳನ್ನು ಹಾಕಿದ್ವಿ ಅಂದರೆ ಮಡಚಿ ನನಗೆ ಕೆಳಗೆ ತೊಗೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ, ಹಾಗೆ ಮಡಚ್ದೇನೆ ತೊಗೊಂಡು ಹೋಗೋ ಸುಲಭ ಇತ್ತು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯಿತು. ಅಷ್ಟು ಬಟ್ಟೆ ಬರುತ್ತೆ. ಮತ್ತು ತೊಳೆದು ಹಾಕಿದ್ದು ವಿದಿನ್ ಹಾಫ್ ಆ್ಯನ್ ಅವರಲ್ಲಿ ಫುಲ್ ಗರಿ ಗರಿ ಆಗಿಬಿಡುತ್ತೆ ಬಟ್ಟೆ, ಯಾಕಂದರೆ ಅಷ್ಟು ಸೆಕೆ ಇದೆ ಇಲ್ಲಿ. ಹಾಗಾಗಿ ಬಟ್ಟೆದೇನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಮಳೆ ಬರಲಿ ಅಂತ ಕಾಯ್ತಾ ಇದ್ದೀವಿ, ಯಾವತ್ತು ಬರುತ್ತಂತ ಗೊತ್ತಿಲ್ಲ. ಸೊ ಬಟ್ಟೆಯನ್ನೆಲ್ಲ ಎತ್ಕೊಂಡು ನಾನು ಕೆಳಗೆ ಹೋದೆ. ಅಷ್ಟರಲ್ಲಿ ಅಮ್ಮ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರು. ಹಾಗೆ ಅಪ್ಪ ಸಿಂಪಲ್ಲಾಗಿ ಒಂದು ಪೂಜೆಯನ್ನು ಮಾಡಿ ಮುಗಿಸಿದ್ದಾರೆ. ರಾಮನವಮಿ ಹಬ್ಬ ಅಲ್ವಾ ಇವತ್ತು, ಪಾನಕ ಮತ್ತು ಕೋಸಂಬರಿ ಎಲ್ಲವನ್ನು ಮಾಡಬೇಕು. ಹಾಗೆ ಒಂದು ಚಿಕ್ಕ ಆರ್ಡರ್ ಕೂಡ ಇತ್ತು, ಜಸ್ಟ್ ಸತ್ಯನಾರಾಯಣ ಪೂಜೆಗೆ ಸಪಾದ ಮಾಡಿಕೊಡಿ ಅಂತ ಕೇಳಿದರು. ಅದು ಕೂಡ ಇಲ್ಲಿ ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ನಾನು ಮಗಳಿಗೊಂದು ಮೇಕ್ ಓವರ್ ಮಾಡೋಣ ಅಂತ ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ. ನನ್ನ ಮಗಳಿಗೆ ಮತ್ತು ನನ್ನ ತಂಗಿ ಮಗಳಿಗೆ ಇಬ್ಬರು ಕೇಳಿದ್ವಿ, ನೀವು ಸೀರೆ ಉಟ್ಕೊತೀರಾ, ನಿಮಗೆ ಫೋಟೋಶೂಟ್ ಎಲ್ಲ ಮಾಡೋಣ ಅಂತ ಹೇಳಿ. ಇವತ್ತು ಹೇಗೂ ರಾಮನವಮಿ ಹಬ್ಬ ಇತ್ತಲ್ವ, ಫಸ್ಟಿಗೆ ನಾನು ಮತ್ತು ನನ್ನ ತಂಗಿ ಇಬ್ಬರೂ ನಾವುಗಳು ಸೀರೆ ಉಟ್ಕೊಂಡು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಇಬ್ಬರೂ ರೆಡಿ ಆಗಿಬಿಟ್ರೆ ನಮ್ಮ ಫೋಟೋಶೂಟ್ ಮಾಡೋದು ಯಾರಲ್ವ? ಅಲ್ಲಿ ಇಲ್ಲಿ ಒಂದೊಂದು ಅಮ್ಮ ಫೋಟೋ ಚೆನ್ನಾಗಿ ತೆಕ್ಕೊಡ್ಬೋದು, ಬಟ್ ಒಂದು ನೀಟಾಗಿ ಒಂದು ಫೋಟೋಶೂಟ್ ರೀತಿಯಾಗಿ ನಮ್ಮದು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ಹಸ್ಬೆಂಡ್ ಇದ್ದರೆ ಅವರು ಮಾಡ್ತಿದ್ರು, ಬಟ್ ಅವರು ಇವಾಗ ಆಫೀಸ್ಗೆ ಅಂತ ಹೇಳಿ ಬೆಂಗಳೂರಿಗೆ ಹೋಗಿರೋ ಕಾರಣ ನಾನು ಮತ್ತು ನನ್ನ ತಂಗಿ ಡಿಸೈಡ್ ಮಾಡಿ ನಮ್ಮ ನಮ್ಮ ಮಕ್ಕಳಿಗೆ ನಾವು ರೆಡಿ ಮಾಡೋಣ, ಅದರದ್ದೇ ಫೋಟೋಶೂಟ್ ಮಾಡೋಣ. ಹೆಂಗೋ ಇವತ್ತು ರಾಮನವಮಿ ಕೂಡ ಇದೆ, ಹಾಗೆ ರಾಮನವಮಿ ವಿಶಸ್ ಕೂಡ ತಿಳಿಸ್ದಾಗಾಯಿತು ಎಲ್ಲರಿಗೂ ಅಂತ ಅಂದ್ಕೊಂಡ್ವಿ. ಆಮೇಲೆ ಫ್ಲ್ಯಾಶ್ ಆಯಿತು, ಇದು ಈ ಕೆಲಸವನ್ನು ನಿನ್ನೆನೇ ನಾವು ಮಾಡ್ಕೊಂಡ್ಬಿಟ್ಟಿದ್ರೆ ಇವತ್ತಿಗೆ ವೀಡಿಯೋ ರೆಡಿ ಇರ್ತಿತ್ತು, ಡೈರೆಕ್ಟಾಗಿ ನಮ್ಮ ಎಲ್ಲರ ವಾಟ್ಸ್ಯಾಪ್ ಸ್ಟೇಟಸ್ಗಳಿಗೆ ಹಾಕೋಬಹುದು ಅಂಥೇಳಿ. ಈ ಒಂದು ವೀಡಿಯೋವನ್ನು ಮೊಮ್ಮಕ್ಕಳದ್ದು ವೀಡಿಯೋ ಆಗತ್ತಲ್ವ, ಹಾಗಾಗಿ ಅಮ್ಮ ಕೂಡ ತಮ್ಮ ವಾಟ್ಸ್ಯಾಪ್ ಸ್ಟೇಟಸ್ಗೆಲ್ಲ ಹಾಕ್ಕೊತಾರೆ. ಹಾಗಾಗಿ ಲೇಟ್ ಆಯ್ತಲ್ವ ಅಂತ ಅಂದ್ಕೊಂಡಿದ್ವಿ. ಬಟ್ ಪರವಾಗಿಲ್ಲ, ಊಟ ಎಲ್ಲ ಆದಮೇಲೆ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಅಂತೂ ಆ ರಾಮನವಮಿ ಹಬ್ಬದ ಶುಭಾಶಯ ಮತ್ತು ಜೈ ಶ್ರೀರಾಮ್ ಹೇಳೋದನ್ನು ರೆಕಾರ್ಡ್ ಮಾಡ್ಕೊಂಡ್ವಿ. ಮೊಮ್ಮಕ್ಕಳೆಲ್ಲ ಇಷ್ಟು ಚೆನ್ನಾಗಿ ರೆಡಿಯಾಗಿರೋದು ನೋಡಿ ಅಪ್ಪಂಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅವ್ರು ಬಂದು ಇಬ್ಬರಿಗೂ ಇಲ್ಲಿ ನಾನು ಗಿಫ್ಟ್ ಕೊಡ್ತೀನಿ ಅಂಥೇಳಿ ನೂರು ನೂರು ರೂಪಾಯಿ ಕೊಟ್ಟರು. ಹಾಗೆ ಇಲ್ಲಿ ಅಮ್ಮನೂ ಕೂಡ ಸೇರಿಕೊಂಡ್ರು. ಅವರಿಗೂ ಒಂಥರ ಮಕ್ಕಳನ್ನು ನೋಡಿ ಖುಷಿ ಆಯಿತು. ಹಾಗೆ ನಾವು ನಮ್ಮ ಮಕ್ಕಳಿಗೆ ಅಜ್ಜ ಅಜ್ಜಿ ಅಂದರೆ ಇಬ್ಬರಿಗೂ ನಮಸ್ಕಾರ ಮಾಡಿ ಅಂತ ಹೇಳಿದ್ದಾಯಿತು. ಪಾಪ ಆ ಮಕ್ಕಳು ಸೀರೆಯಲ್ಲಿ ಕಷ್ಟಪಟ್ಟು ನಮಸ್ಕಾರ ಮಾಡ್ತಿದ್ದಾರೆ. ನಮಗೆ ಮೊದಲೇ ಪ್ಲ್ಯಾನ್ ಇದ್ದಿದ್ದರೆ ನಾನು ಮತ್ತು ತಂಗಿ ಒಂದು ಚಿಕ್ಕ ಸೀರೆನ ರೆಡಿ ಮಾಡ್ಕೊಳ್ತಿದ್ವಿ. ಬಟ್ ಇದೆರಡು ಸೀರೆಗಳು ನಮ್ಮ ಸೀರೆಗಳನ್ನೇ ನಾವು ಹೇಗೋ ಫೋಲ್ಡ್ ಮಾಡಿಬಿಟ್ಟು ಅವರಿಗೆ ಡ್ರೆಸ್ ಮಾಡಿಸಿರೋದು. ಸೊ ಫೈನಲಿ ನಮಗಂತೂ ತುಂಬಾ ಖುಷಿ ಆಯಿತು, ಮಕ್ಕಳಿಗೊಂದು ಮೇಕ್ ಓವರ್ ಕೂಡ ಆಯಿತು, ಹಾಗೆ ಒಂದು ಹಬ್ಬಕ್ಕೊಂದು ಸಡಗರ ಬಂತು ಅಂಥೇಳಿ.
ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್.
So ನೋಡಿದ್ರಲ್ವ, ಮಕ್ಕಳನ್ನ ಇಷ್ಟು ರೆಡಿ ಮಾಡೋ ತನಕ ಸುಸ್ತಾಗ್ಬಿಟ್ವಿ ನಾವು. ಸಿಕ್ಕಾಪಟ್ಟೆ ಸೆಕೆ ಬೇರೆ, ಇಲ್ಲಿ ಕೂತಲ್ಲೇ ನನಗೆ ಬೆವರು ಇಳಿತಾನೇ ಇರುತ್ತೆ ಇಡೀ ದಿವಸ. ಒಂದು ಮಳೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮೊನ್ನೆ ಎಲ್ಲ ಸ್ವಲ್ಪ ಮಳೆ ಮೋಡ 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 ಆಯಿತು ಆಯಿತು ಇನ್ನೇನು ಮಳೆ ಬರುತ್ತೆ ಮಜ್ಜಾ ಮಾಡ್ಬೋದು ಅಂತ ಅಂದ್ಕೊಳ್ತಿದ್ವಿ. ಅಷ್ಟರಲ್ಲೇ ಮತ್ತೆ ಮಳೆ ಹೊರಟೋಗ್ಬಿಡ್ತು. ನಾಲ್ಕು ಹನಿ ಏನೋ ಬಿತ್ತು, ನೆಗ್ಲಿಜಿಬಲ್ ಅಂತಲೇ ಹೇಳ್ಬೋದು. ಅದು ಇನ್ನೂ ಸೆಕೆ ಜಾಸ್ತಿನೇ ಮಾಡಿದೆ. ಸೊ ನೋಡಬೇಕು ಯಾವಾಗ ಮಳೆ ಆಗತ್ತೆ ಅಷ್ಟು ಬೇಗ ಅಂಥೇಳಿ. ಮಗಳಿಗೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ಬೆವರು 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 ಸೆಲೆ ಆಗ್ತಾ ಇದೆ. ಬೆವ್ರು ಗುಳ್ಳೆ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ದಿನ ಡೈಲಿ ಪೌಡರ್ ಹಚ್ಚೋದೇ ಆಗಿದೆ. ಸೊ ಸಿಕ್ಕಾಪಟ್ಟೆ ಹೀಟ್ ಆಗ್ತಿದೆ ಅದು ಮಾತ್ರ ಹೌದು. ಸಖತ್ ನೀರು ಕುಡಿತಾನೇ ಇದ್ದೀವಿ, ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಬಟ್ ಸಿಕ್ಕಾಪಟ್ಟೆ ಬೆವರು ಬರ್ತಾ ಇದೆ ಅದಂತೂ ಹೌದು. ಈಗ ಸಂಜೆ ಆಗಿದೆ, ಇವತ್ತು ರಾಮನವಮಿ ಅಲ್ವಾ, ಹಾಗಾಗಿ ಎಲ್ಲಾದರೂ ಒಂದಷ್ಟು ಟೆಂಪಲ್ ರನ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ರೆಡಿ ಆಗಿದ್ದೀವಿ, ಮಕ್ಕಳು ಕೂಡ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಅಮ್ಮನೂ ಇಲ್ಲೊಂದೆರಡು ಟೆಂಪಲ್ಸ್ ಇದೆ, ಅದನ್ನೆಲ್ಲ ನೋಡ್ಕೊಂಡು ಬಂದಂಗಾಯಿತು. ಏನಂದರೆ ನಾವು ಚಿಕ್ಕವರಿರುವಾಗ ಒಂದು ರೀತಿ ಇರುತ್ತೆ ದೇವಸ್ಥಾನಗಳು, ಹಾಗೆ ಇಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾ ಆಗ್ತಾ ಚೇಂಜಸ್ ಆಗ್ತಾ ಇರುತ್ತಲ್ಲ, ಸೊ ಅದನ್ನೆಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಿರುತ್ತೆ. ಸೊ ಇಲ್ಲಿ ಬಂದರೆ ಮತ್ತೇನು ಟೈಮ್ ಪಾಸು, ನಾವು ಇದೇ ರೀತಿ ಟೆಂಪಲ್ ರನ್ ಮಾಡೋದು ಅಥವಾ ನೆಂಟರು ಮನೆಗೆ ಹೋಗೋದು ಇದೇ ಆಗ್ತಿರುತ್ತೆ. ಹಾಗಾದರೆ ಬನ್ನಿ ಇವತ್ತು ಇವಾಗ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ. ಮಕ್ಕಳು ಕೂಡ ರೆಡಿ ಆಗಿದ್ದಾರಾ ಅಂತ ನಾನು ಇವಾಗ ನೋಡ್ತೀನಿ.
ಈಗ ನಾವೆಲ್ಲರೂ ರೆಡಿ ಆದ್ವಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂಥೇಳಿ. ಸೊ ಅಲ್ಲೇ ಒಂದೊಂದು ಫೋಟೋಸ್ ಕೂಡ ತೆಕ್ಕೊಳ್ಳೋಣ ಅಂಥೇಳಿ ಎಲ್ಲರೂ ಇಲ್ಲಿ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ವಿ. ಹಾಗೆ ನಾನು ಮತ್ತು ಮಗಳು ಕೂಡ ಹೊರಟಿದ್ದೀವಿ. ಮಕ್ಕಳಿಗೆ ಎಲ್ಲರೂ ಹೊರಗೆ ಹೋಗೋದು ಅಂದರೆ ತುಂಬಾ ಖುಷಿ. ಮನೇಲಿದ್ದರೆ ಅದೇ ಟೆರಸ್ಗೆ ಕರ್ಕೊಂಡು ಹೋಗ್ತೀರಾ, ಬೋರು ಬೋರು ಅಂತಲೇ ಇರ್ತಾರೆ. ಹಾಗೆ ಎಷ್ಟೊತ್ತು ಅವರನ್ನು ಎಂಗೇಜ್ ಮಾಡೋಕ್ಕೆ ಸಾಧ್ಯ ಅಲ್ವಾ, ಹಾಗಾಗಿ ಹೊರಗೆ ಕರ್ಕೊಂಡು ಹೋಗೋದು ಅನಿವಾರ್ಯ ಆಗತ್ತೆ. ಇಲ್ಲಿ ನಾವು ಹನುಮಾನ್ ಗುಡಿಗೆ ಬಂದ್ವಿ. ಇಲ್ಲಿ ಹನುಮಂತನ ದೇವಸ್ಥಾನ ನಾನು ನೋಡಿದಾಗ ತುಂಬಾ ಒಂದು ಚಿಕ್ಕ ಗುಡಿ ಆಗಿತ್ತು. ಬಟ್ ಇವಾಗ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇವತ್ತಿಲ್ಲಿ ಅನ್ನಪ್ರಸಾದ ಎಲ್ಲ ಇತ್ತಂತೆ. ಮಧ್ಯಾಹ್ನ ನಮಗೆ ಬರೋಕ್ಕಾಗಿಲ್ಲ, ಯಾಕಂದರೆ ಮನೇಲೇ ಅಮ್ಮ ಹಬ್ಬದ ಊಟ ಎಲ್ಲ ರೆಡಿ ಮಾಡಿದ್ರಲ್ವ, ಹಾಗಾಗಿ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂಥರ ಹಬ್ಬ ಕೂಡ ಇತ್ತು. ಹಾಗೆ ಹನುಮಾನ್ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ರು. ಎಸ್ಪೆಷಲಿ ನನಗೆ ಅಟ್ರ್ಯಾಕ್ಟ್ ಆಗಿದ್ದು ಈ ಒಂದು ಹ್ಯಾಂಗಿಂಗ್ ಲೈಟು. ಸೊ ಅದನ್ನೇ ನೋಡ್ತಾ ಇದ್ದೆ ಸ್ವಲ್ಪ ಹೊತ್ತು. ಹಾಗೆ ಮಕ್ಕಳಿಗೆ ಇಲ್ಲಿ ನೀವೇನಾದರೂ ಹಾಡ್ತೀರಾ ಅಂದರೆ ಹಾಡಿ ಅಂತ ಹೇಳಿದರು. ಒಂದಷ್ಟು ಜನ ಹೆಂಗಸರೆಲ್ಲ ಕೂತ್ಕೊಂಡು ಭಜನೆಗಳನ್ನೆಲ್ಲ ಹೇಳ್ತಾಯಿದ್ರು. ಸೊ ನಮ್ಮ ಮಕ್ಕಳು ಕೂಡ ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಓಕೆ ಅಂತ ಹೇಳಿದರು. ನಂತರ ಅವರಿಗೆ ಮೈಕನ್ನು ಕೊಟ್ಟಿದ್ದಾಯಿತು. ಸೊ ಅವರು ಕೂಡ ಒಂದೆರಡು ಹಾಡನ್ನು ಹೇಳಿದ್ದಾರೆ. ನೆಕ್ಸ್ಟು
ಹೇಳುತ್ತಾ ಅವರ ಪ್ರೀತಿಯ.
ಹಾಗೆ ವಾಪಸ್ ಬರುವಾಗ ನಮಗೆ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ಕೂಡ ತಗೊಂಡು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ನಾವೆಲ್ಲರೂ ರಾಮರಕ್ಷಾ ಸ್ತೋತ್ರವನ್ನು ಒಟ್ಟಿಗೆ ಹೇಳಿದಾಯಿತು. ಸೊ ನಮ್ಮ ರಾಮನವಮಿ ಈ ವರ್ಷ ಈ ರೀತಿಯಾಗಿ ಇತ್ತು. ನಿಮ್ಮ ರಾಮನವಮಿ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ vlog ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ vlogನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.